ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Kavitha Rangaswamy Kannada vlogs. ಇವಾಗ ಅವರೆಕಾಳು ಸೀಸನ್ ಆಲ್ರೆಡಿ ಶುರುವಾಗಿದೆ. ಎಲ್ಲ ಕಡೆ ಫ್ರೆಶ್ ಅವರೆಕಾಳು ಸಿಗ್ತಾ ಇದೆ. ಹಾಗಾಗಿ ನಾನು ಇವತ್ತು ಅವರೆಕಾಳು ತೊಗೊಂಬಂದಿದ್ದೆ. ಅವರೆಕಾಳಿನ ಬಸ್ಸಾರು ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡ್ತೀನಿ ನೋಡಿ. ಫ್ರೆಶ್ ಆಗಿದೆ ಅವರೆಕಾಳು. ಒಂದು ಅರ್ಧ ಕೆ ಜಿಯಷ್ಟು ಅವರೆಕಾಳು ತೊಗೊಂಡಿದ್ದೀನಿ ನಾನು. ಅವರೆಕಾಳನ್ನ ನೀಟಾಗಿ ಬಿಡಿಸ್ಬಿಟ್ಟು ಹುಳ ಎಲ್ಲ ಏನು ಇಲ್ಲದೆ ಇರೋ ಥರ ನೀಟಾಗಿ ತೊಳೆದ್ಬಿಟ್ಟು ಅವರೆಕಾಳಿನ ಬಸ್ಸಾರು ಮಾಡಲಿಕ್ಕೆ ಬೇಯಕ್ಕಿಡಬೇಕು. ಒಂದು ಕುಕ್ಕರಿಗೆ ಹಾಕ್ಬಿಟ್ಟು ಅದಕ್ಕೆ ಒಂದು ಲೋಟದಷ್ಟು ನೀರು ಹಾಕಿದರೆ ಸಾಕಾಗುತ್ತೆ. ನಮ್ಮ ಮನೇಲಿ ಬಸ್ಸಾರು ಜಾಸ್ತಿ ಮಾಡ್ತೀವಿ ಅನ್ನೋಗಿದ್ರೆ ಸ್ವಲ್ಪ ನೀರು ಜಾಸ್ತಿ ಹಾಕ್ಕೋಬೋದು. ಅದಕ್ಕೆ ಸ್ವಲ್ಪ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕ್ಬಿಟ್ಟು ಒಂದು ಕುಕ್ಕರಲ್ಲಿ ಒಂದು ವಿಷಲ್ಲು ಹೊಡೆಸ್ಕೋಬೇಕು, ಬೇಯಕ್ಕಿಡಬೇಕು. ನೋಡಿ, ಒಂದು ವಿಷಲ್ ಬೇಯಿಸ್ಕೊಂಡ್ರೆ ಸಾಕು. ಎಳೆ ಅವರೆಕಾಳಲ್ವ, ಒಂದೇ ವಿಷಲ್ಲಿಗೆ ಬೆಂದ್ಬಿಡುತ್ತೆ. ನೋಡಿ, ಈಗ ಅವರೆಕಾಳು ಆಲ್ರೆಡಿ ಬೆಂದಿದೆ. ಹಾಗೆಯೇ ಇವಾಗ ಖಾರಕ್ಕೆ ಏನೇನು ಬೇಕು ಅಂತ ನೋಡೋಣ. ನೋಡಿ, ಇವಾಗ ಖಾರಕ್ಕೆ ನಾನು ಹಸಿಮೆಣ್ಸಿನ್ಕಾಯಿ ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಖಾರಕ್ಕೆ ಎಷ್ಟು ಬೇಕಷ್ಟು ತೊಗೋಬೋದು. ಕೊತ್ತಂಬರಿ ಸೊಪ್ಪು, ಹುಣಸೆಹಣ್ಣು, ಬೆಳ್ಳುಳ್ಳಿ, ಜೀರಿಗೆ ಮತ್ತು ಫ್ರೆಶ್ ಕಾಯಿ ತುರಿ. ಸ್ವಲ್ಪ ಕಾಯಿ ತುರಿ ತೊಗೊಂಡ್ರೆ ಸಾಕಾಗುತ್ತೆ. ಅದಷ್ಟು ರುಬ್ಕೋಬೇಕು ಖಾರಕ್ಕೆ. ಹಾಗೆ ಇಲ್ಲಿ ಕಾಳು ಮಾಡಲಿಕ್ಕೆ ಅಂತೇಳಿ ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ ಮತ್ತು ಇನ್ನೊಂದು ಒಳಗೆ ಕಾಯಿ ಜಾಸ್ತಿ ಹಾಕಿದಷ್ಟು ಕಾಳು ಚೆನ್ನಾಗಿರುತ್ತೆ. ಈ ಕಡೆ ಕಾಳು ಬೇಯಿಸಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಕಾಳೆಲ್ಲ ಬೇಯಿಸಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ರುಬ್ಕೊಳ್ಳೋಣ. ರುಬ್ಬಕ್ಕೆ ಏನು ಜೋಡಿಸಿ ಇಟ್ಕೊಂಡಿದ್ದೀನಲ್ಲ ಅದನ್ನು ಮಸಾಲೆ ರುಬ್ಕೋಬೇಕು. ಅದು ನಾನು ಬೇಳೆ ಬೇಯಿಸಿದಲ್ಲ, ಸಾರಿ, ಅವರೆಕಾಳು ಬೇಯಿಸಿಟ್ಟಿದ್ನಲ್ಲ, ಅದು ನೀರು ಬಸಿಯೋದು ಮತ್ತು ಅದು ಖಾರ ರುಬ್ಕೊಳೋದು ಅದೆಲ್ಲ ಕ್ಲಿಪ್ಪಿಂಗು ಮಿಸ್ ಆಗಿಬಿಟ್ಟಿದೆ. ನಾನೇ ಹೇಳ್ತಾ ಇದ್ದೀನಿ, ಮಿಸ್ ಏನು ಅಂದ್ಕೋಬೇಡಿ. ನಾನು ಹಸಿಮೆಣ್ಸಿನ್ಕಾಯಿನ ಮೊದಲೇ ಫ್ರೈ ಮಾಡಿ ಅದರಲ್ಲಿ ತಟ್ಟೆಯಲ್ಲಿ ಹಾಕಿಟ್ಕೊಂಡಿದ್ದೆ ಜೋಡಿಸ ರುಬ್ಬಲಿಕ್ಕೆ. ಅದನ್ನು ಮಿಸ್ಸಾಗಿ ನಾನು ಈ ಕಡೆ ಆ್ಯಡ್ ಮಾಡಿದ್ದೀನಿ ಇದನ್ನು ಎಡಿಟ್ ಮಾಡುವಾಗ. ನೋಡಿ, ಈ ಥರ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಮೆಣಸಿನ್ಕಾಯಿನ. ನಾವು ಖಾರಕ್ಕೆ ಎಷ್ಟು ಬೇಕಷ್ಟು ಹಾಕ್ಕೊಂಡ್ರೆ ಆಯಿತು. ಖಾರ ಜಾಸ್ತಿ ತಿನ್ನಲ್ಲ ಅಂದರೆ ಸ್ವಲ್ಪ ಕಡಿಮೆ ಹಾಕ್ಕೋಬೇಕು. ಈಗ ಕಾಳಿಗೆ ಒಗ್ಗರಣೆ ಹಾಕ್ತಾಯಿದ್ದೀನಿ. ನೋಡಿ, ಇದು ಎಣ್ಣೆ ಹಾಕ್ಬಿಟ್ಟು ಸಾಸಿವೆ ಕಾಳು ಹಾಕಿ ಆಮೇಲೆ ಈರುಳ್ಳಿ ಮೆಣಸಿನ್ಕಾಯಿ ಹಾಕ್ಬಿಟ್ಟು ನೀಟಾಗಿ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಸ್ವಲ್ಪ ಜಾಸ್ತಿ ಫ್ರೈ ಮಾಡ್ಕೋಬಾರ್ದು. ಜಾಸ್ತಿ ಫ್ರೈ ಮಾಡ್ಕೊಂಡ್ರೆ ಚೆನ್ನಾಗಿ ಅನಿಸಲ್ಲ. ನಮಗೆ ಹಸಿ ಹಸಿ ಇದ್ರೇ ಚೆನ್ನಾಗಿ ಸ್ವಲ್ಪ ಅವಾಗ ಅರ್ಧಂಬರ್ಧ ಫ್ರೈ ಮಾಡಿಕೊಂಡು ಅದಕ್ಕೆ ಕಾಯಿ ತುರಿ ಹಾಕ್ಕೋಬೇಕು. ಅದೇ ರೀತಿ ಬಸ್ಸಾರು ಮಾಡಲಿ, ಕಾಯಿ ಸ್ವಲ್ಪ ಜಾಸ್ತಿ ಹಾಕಿದರೆ ಚೆನ್ನಾಗಿರುತ್ತೆ. ಕಾಳಿಗೆ ಕಾಯಿ ಜಾಸ್ತಿ ಇದ್ದಷ್ಟು ಚೆನ್ನಾಗಿರುತ್ತೆ. ಹಾಗಾಗಿ ನಾನೊಂದು ಹೋಳಿಗೆ ಕಾಯಿ ಫುಲ್ ಹಾಕ್ಕೊಂಡಿದ್ದೀನಿ ಅವರೆಕಾಳು. ಇವಾಗ ಎಲ್ಲ ಫ್ರೈ ಮಾಡ್ಕೊಂಡಾದ್ಮೇಲೆ ಬೇಯಿಸಿರೋ ಅವರೆಕಾಳು ಇರುತ್ತಲ್ಲ, ಅದನ್ನು ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ತುಂಬ ಚೆನ್ನಾಗಿರುತ್ತೆ. ಉಪ್ಪು ನೋಡಿ ಹಾಕ್ಕೋಬೇಕು. ನಾವು ಬೇಯ್ಸೋಕೆ ಹಾಕಿರ್ತೀವಲ್ಲ, ಉದ್ಕಕ್ಕೂ ಅದೇ ಉಪ್ಪು ಆಗುತ್ತೆ, ಮತ್ತು ಕಾಳಿಗೂ ಅದು ಉಪ್ಪಲ್ಲೇ ಬೆಂದಿರುತ್ತಲ್ಲ, ಅದೇ ಉಪ್ಪೇ ಸಾಕಾಗುತ್ತೆ. ತಿಂದು ನೋಡಿ ಬೇಕಾದರೆ ಹಾಕ್ಕೋಬೇಕು, ಇಲ್ಲಾಂದರೆ ಹಾಕ್ಕೊಳ್ಳೋ ಅವಶ್ಯಕತೆ ಇರೋಲ್ಲ, ಅದೇ ಉಪ್ಪೇ ಸಾಕಾಗುತ್ತೆ. ಇವಾಗ ಹಾಕ್ಬಿಟ್ಟು ನಾನೇನು ಮತ್ತೆ ಉಪ್ಪು ಹಾಕ್ತಾಯಿಲ್ಲ, ಕರೆಕ್ಟಾಗಿದೆ ಅದೇ ಉಪ್ಪು ಬೇಯ್ಸೋಕೆ ಹಾಕಿದ್ನಲ್ಲ ಅದೇನೆ. ನೋಡಿ, ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಕಾಳು ರೆಡಿ ಆಗುತ್ತೆ. ಇಷ್ಟೇ, ಉದ್ಕ ಮಾಡೋದು ತುಂಬ ಈಸಿ. ಹೊಸ್ದಾಗಿ ಮಾಡೋರು ಮಾಡ್ಬೋದು. ಸೊಪ್ಪಿನ ಬಸ್ಸಾರಾದರೆ ಸ್ವಲ್ಪ ಪ್ರೊಸೆಸ್ ಜಾಸ್ತಿ ಇರುತ್ತೆ. ಕಾಳಿನ ಬಸ್ಸಾರೆಲ್ಲ ಮಾಡೋದು ತುಂಬ ಈಸಿ. ನಮ್ಮನೇಲಿ ನಾನು ಇದೇ ರೀತಿ ಮಾಡೋದು.
ತುಂಬ ಚೆನ್ನಾಗಿರುತ್ತೆ, ಒಂದು ಸಲ ಟ್ರೈ ಮಾಡಿ ನೋಡಿ. ಇವಾಗ ಕಾಳು ಈ ಕಡೆ ಆಗಿದೆಯಲ್ಲ, ನಾನು ಬಸ್ಸಾರಿಂದ ಕಾಳು ಬೇಯಿಸಿದ್ದೇನು ಬಸ್ ಇಟ್ಕೊಂಡಿದ್ನಲ್ಲ, ಅದಕ್ಕೆ ರುಬ್ಬಿರೋದನ್ನೆಲ್ಲ ಮಿಕ್ಸ್ ಮಾಡಿ ಇಟ್ಕೋಬೇಕು. ಮಿಕ್ಸ್ ಮಾಡ್ಕೋಬೇಕು ನೀಟಾಗಿ. ಅದು ನಾನು ಮಿಕ್ಸ್ ಮಾಡ್ಕೊಳೋದು ಸಹ ಕ್ಲಿಪ್ಪಿಂಗ್ ಮಿಸ್ ಆಗಿದೆ ನೋಡಿ, ಆಲ್ರೆಡಿ ನಾನು ಮಿಕ್ಸ್ ಮಾಡಿ ಇಟ್ಟಿದ್ದೀನಿ. ಇದಕ್ಕೆ ಹುಣ್ಸೆಹಣ್ಣಲ್ಲಿ ಹಾಕಿರ್ತೀವಲ್ಲ ಹುಳಿ, ಅದೇ ಸಾಕಾದರೆ ಓಕೆ, ಇಲ್ಲ ಅಂದರೆ ಸ್ವಲ್ಪ ಹುಳಿ ಇನ್ನೂ ಸ್ವಲ್ಪ ಬೇಕು ಅಂದರೆ ನಿಂಬೆಹಣ್ಣು ಹಿಂಡ್ಕೊಂಡ್ರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಬೇಕಾದ್ರೆ ನಿಂಬೆಹಣ್ಣು ಹಿಂಡ್ಕೊಬೋದು, ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ನಮಗೆ ಸ್ವಲ್ಪ ನಿಂಬೆಹಣ್ಣು ಹಾಕಿದರೆ ಚೆನ್ನಾಗಿರುತ್ತೆ ಟೇಸ್ಟು. ಹಾಗಾಗಿ ನಾನು ಸ್ವಲ್ಪ ಹುಳಿ ಸ್ವಲ್ಪ ಕಡಿಮೆ ಹಾಕ್ತೀನಿ, ಹುಣಸೆಹಣ್ಣು ಸ್ವಲ್ಪ ಮೇಲೆ ನಿಂಬೆಹಣ್ಣು ಹಿಂಡ್ತೀನಿ, ಒಂದು 2-3 ಡ್ರಾಪಷ್ಟು ಚೆನ್ನಾಗಿರುತ್ತೆ ಟೇಸ್ಟು. ನೀವು ಬೇಕಾದರೆ ಹಾಕ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ನೋಡಿ ಟೇಸ್ಟ್ ನೋಡ್ತಾಯಿದ್ದೀನಿ ನಾನು, ತುಂಬ ಚೆನ್ನಾಗಿ ಬಂದಿತ್ತು ಅವರೆಕಾಳಿನ ಉದ್ಕ. ನಮ್ಮ ಕಡೆ ಉದ್ಕ ಅಂತೀವಿ, ಬಸ್ಸಾರು ಅಂತೀವಿ, ಹೀಗೆ. ನಿಮ್ಮ ಕಡೆ ಏನಂತೀರಂತ ಕಾಮೆಂಟ್ ಮಾಡಿ. ನೋಡಿ ಇಷ್ಟೇ ರೆಡಿಯಾಗಿದೆ ಉದ್ಕ ಮತ್ತು ಕಾಳು ಎರಡು ರೆಡಿ ಆಯಿತು. ತುಂಬ ಅಂದರೆ ತುಂಬ ಈಸಿ, ಹೆಚ್ಚಿಟ್ಕೊಂಡ್ಬಿಟ್ರೆ ಬೇಗ ಆಗಿಬಿಡುತ್ತೆ ಸಾಂಬಾರು. ನಾನಿವಾಗ ಬಿಸಿ ಬಿಸಿ ಮುದ್ದೆ ಮಾಡಿ ಮುದ್ದೆ ಜೊತೆಗೆ ಸರ್ವ್ ಮಾಡಿದ್ದೀನಿ. ನೋಡಿ ಹೇಗನ್ನಿಸ್ತು ಅಂತ ಕಾಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ತುಂಬ ಚೆನ್ನಾಗಿತ್ತು ಉದ್ಕ. ನೀವು ಒಂದ್ಸಲ ಟ್ರೈ ಮಾಡ್ತೀರಾ ಅಂತ ಭಾವಿಸ್ತೇನೆ. ಪ್ಲೀಸ್ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ನಮ್ಮ ಮನೆಯವರಿಗೆ ಇವಾಗ ಬಿಸಿ ಮುದ್ದೆ ಸಾಂಬಾರು ಮತ್ತು ಹಾಕ್ಕೊಟ್ಟಿದ್ದೆ, ಊಟ ಮಾಡಿ ಸೂಪರಾಗಿದೆ ಅಂತ ಹೇಳಿದ್ರು. ನಾವು ಹೊಟ್ಟೆ ತುಂಬ ಊಟ ಮಾಡಿದ್ವಿ, ತುಂಬ ಚೆನ್ನಾಗಿತ್ತು. ನೀವೊಂದ್ಸಲ ಟ್ರೈ ಮಾಡಿ ಫ್ರೆಂಡ್ಸ್. ಹೀಗಿತ್ತು ಉದ್ಕ ಮುದ್ದೆ ರೆಸಿಪಿ, ಹೇಗನ್ನಿಸ್ತು ಅಂತೇಳಿ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ಮತ್ತೊಂದು ವೀಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. Bye friends.